ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಸಂಕ್ರಾಂತಿ ಹಬ್ಬದ ದಿವಸ ನಾವು ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡ್ಕೋಬೋದು ಅನ್ನೋದರ ಬಗ್ಗೆ ನಾನು ಇವತ್ತು ಸಂಪೂರ್ಣ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ.
ಅದಕ್ಕೂ ಮೊದಲು ನಾವು ಏನು ಮಾಡಬೇಕು ಅಂತಂದರೆ, ಸಂಕ್ರಾಂತಿ ಹಬ್ಬದ ದಿವಸ ನಾವು ಅರ್ಲಿ ಮಾರ್ನಿಂಗೇ ಎದ್ದು ಮನೆಯೆಲ್ಲ ಶುದ್ಧಿ ಮಾಡ್ಕೋಬೇಕು. ಹಾಗೆ ನೀವು ಮನೆಯನ್ನು ಶುದ್ಧಿ ಮಾಡಬೇಕಾದ್ರೆ ನೆಲ ಒರೆಸುವ ನೀರಿಗೆ ಸ್ವಲ್ಪ ಮಟ್ಟಿಗೆ ಹಸುವಿನ ಗಂಜಲವನ್ನು ಮತ್ತು ಅದರ ಜೊತೆಲಿ ಸ್ವಲ್ಪ ಸಾಲ್ಟನ್ನು ಸಹ ಮಿಕ್ಸ್ ಮಾಡಿಕೊಂಡು ನೆಲ ಒರೆಸ್ಕೊಳ್ಳಿ. ಅದರ ನಂತರ ನೀವು ಮನೆಯ ಹೊರಭಾಗದಲ್ಲೂ ಕೂಡ ಅದೇ ರೀತಿಯೇ ನೀವು ಶುದ್ಧಿ ಮಾಡ್ಕೊಳ್ಳಿ. ಹಳ್ಳಿ ಮನೆಗಳಲ್ಲಿ ಸಾಮಾನ್ಯವಾಗಿ ಸೆಗಣಿ ನೀರನ್ನು ಹಾಕಿ ಚೆನ್ನಾಗಿ ದೊಡ್ಡದಾದ ರಂಗೋಲಿ ಹಾಕಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಆದರೆ ಸಿಟಿಗಳಲ್ಲಿ ಅಂತ ಒಂದು ಅವಕಾಶ ಕಡಿಮೆ ಇರುತ್ತೆ. ಹಾಗಾಗಿ ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಪುಟ್ಟದಾದ ಒಂದು ರಂಗೋಲಿ ಹಾಕ್ಬಿಟ್ಟು ಹೊಸ್ತಿಲಿಗೆ ಮೊದಲು ನೀವು ಅರಿಶಿಣವನ್ನು ಹಚ್ಚಿ ಯಾವ ರೀತಿ ರಂಗೋಲಿ ಹಾಕಬೇಕು, ಯಾವ ರೀತಿ ಪೂಜೆ ಮಾಡಬೇಕು,
ಹೊಸ್ತಿಲ ಪೂಜಾ ವಿಧಾನವನ್ನು ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದೇ ರೀತಿಯೇ ನೀವು ಸಂಕ್ರಾಂತಿ ಹಬ್ಬದ ದಿವಸ ಪೂಜೆಯನ್ನು ಮಾಡ್ಕೋಬಹುದು.
ಹೊಸ್ತಿಲ ಪೂಜೆ ಮುಗಿದ ನಂತರ ಹೊಸ್ತಿಲಿಗೆ ನಮಸ್ಕಾರ ಮಾಡಿಕೊಂಡು ಅದರ ನಂತರ ನೀವು ಮನೆ ಒಳಗೆ ಬಂದು ಮನೆಯ ಪೂಜಾ ರೂಮ್ನಲ್ಲಿ ನೀವು ಯಾವ ರೀತಿ ಪೂಜೆ ಮಾಡಬೇಕು ಅಂತ ಈಗ ತಿಳಿಸ್ಕೊಡ್ತೇನೆ. ನೀವು ಒಂದು ಪೀಠವನ್ನು ರೆಡಿ ಮಾಡ್ಕೋಬೇಕು. ಅದ್ರ ಮೇಲೆ ಒಂದು ಅಷ್ಟದಳ ಪದ್ಮ ರಂಗೋಲಿ ಹಾಕಬೇಕಾಗುತ್ತೆ. ನೀವು ಈಗ ನೋಡ್ತಾ ಇರ್ಬೋದು. ಈ ರಂಗೋಲಿ ನಾನು ತುಂಬ ಸರಿ ತಿಳಿಸ್ಕೊಟ್ಟಿದ್ದೇನೆ. ಈ ಒಂದು ರಂಗೋಲಿ ಹಾಕಿ ಅದರ ನಂತರ ನಾವು ಅದಕ್ಕೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಹಾಕಿ ಹಾಗೆ ಒಂದು ಪ್ಲೇಟಲ್ಲಿ ಅಕ್ಕಿಯನ್ನು ತೆಗೆದುಕೋಬೇಕು. ಯಾವುದೇ ರೀತಿಯ ಸ್ಟೀಲು ಪ್ಲಾಸ್ಟಿಕ್ ಎಲ್ಲ ಬಳಸೋದಕ್ಕೆ ಹೋಗಬೇಡಿ. ಆದಷ್ಟು ತಾಮ್ರ, ಹಿತ್ತಾಳೆ, ಬೆಳ್ಳಿ ಈ ರೀತಿಯಾಗಿ ನೀವು ಉಪಯೋಗಿಸ್ಕೊಳ್ಳಿ. ಈ ಒಂದು ಪೂಜೆಯಲ್ಲಿ ನೀವು ತಿಳ್ಕೊಬೇಕಾಗಿರುವಂಥ ಅಂಶ ಏನು ಅಂತಂದರೆ ಕಳಸದ ಬಗ್ಗೆ ತುಂಬ ಜನ ಗೊಂದಲವಿರುತ್ತೆ. ಸಂಕ್ರಾಂತಿ ಹಬ್ಬದಲ್ಲಿ ನಾವು ಎರಡು ಕಳಸ ಇಡಬೇಕಾ, ಒಂದು ಕಳಸ ಇಡಬೇಕಾ, ಅದು ತುಂಬ ಜನ ಗೊಂದಲ ಇರುತ್ತೆ. ಇವತ್ತು ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೇನೆ. ಪ್ರತಿಯೊಬ್ಬರು ಕೂಡ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡ್ತಾರೆ, ಆದರೆ ಕಳಸದ ವಿಷಯದಲ್ಲಿ ಸ್ವಲ್ಪ ಗೊಂದಲ ಇರುತ್ತೆ ಅಷ್ಟೇನೆ. ನೋಡಿ, ಒಂದು ಪ್ಲೇಟಲ್ಲಿ ಅಕ್ಕಿಯನ್ನು ತೆಗೆದುಕೋಬೇಕು. 5 ಇಡಿ ಅಕ್ಕಿಯನ್ನು ತೆಗೆದುಕೊಂಡ್ರೆ ಸಾಕು. ಅದ್ರ ಮೇಲೆ ನಾವು ಒಂದು ಅಷ್ಟದಳ ಪದ್ಮ ರಂಗೋಲಿಯನ್ನು ಹಾಕಬೇಕಾಗುತ್ತೆ. ಅದರ ನಂತರ 2 ವಿಳೆದೆಲೆಯನ್ನು ತೆಗೆದುಕೊಳ್ಳಿ. ಅದಕ್ಕೆ ನೀವು ಶ್ರೀಗಂಧ, ಅರಿಶಿಣ, ಕುಂಕುಮವನ್ನು ಹಚ್ಚಿ ಅದ್ರ ಮೇಲೆ ನಾವು ಸ್ವಲ್ಪ ಅಕ್ಷತೆಯನ್ನು ಹಾಕಿ ಅದರ ನಂತರ ನಾವು ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಈ ಕಳಸ ಅಂತ ಬಂದಾಗ ಏನು ಮಾಡಬೇಕು ಅಂತಂದರೆ ಇದಕ್ಕೆ ಎರಡೆರಡು ಕಳಸ ಇಡಬೇಕು, ಆ ರೀತಿ ಏನೂ ಇಲ್ಲ. ಹಾಗೆಯೇ ಮನೆ ದೇವರ ಫೋಟೋವನ್ನು ಇಟ್ಟು ನಾವು ಇದಕ್ಕೆ ಪೂಜೆ ಮಾಡಬೇಕಾಗುತ್ತೆ. ನಿಮ್ಮ ಮನೆ ಕುಲದೇವರು ಫೋಟೋಗಳನ್ನ ನೀವು ಇಟ್ಟು, ಮನೆ ದೇವರು ಕುಲದೇವರು ಪ್ರತಿಯೊಬ್ಬರು ಕೂಡ ಇದ್ದೇ ಇರ್ತಾರೆ, ಆ ಒಂದು ಫೋಟೋಗಳನ್ನ ಇಟ್ಟು ನೀವು ಪೂಜೆ ಮಾಡಬೇಕು. ಹಾಗೆ ಕಳಸವನ್ನು ಸಹ ಸಪ್ರೇಟಾಗಿ ಇಡಬೇಕು, ಆ ರೀತಿ ಏನಿಲ್ಲ. ನೀವು ಈಗ ಅಮಾವಾಸ್ಯೆಗೆ ಈಗಾಗಲೇ ನೀವು ಕಾಯಿಯನ್ನು ಬದಲಿಸಿರ್ತೀರಿ, ಆದರೂ ಕೂಡ ನೀವು ಏನು ಮಾಡಬೇಕು ಅಂತಂದರೆ ಈ ಸಂಕ್ರಾಂತಿ ಹಬ್ಬದ ದಿವಸ ನೀವು ಅಮಾವಾಸ್ಯೆ ಕಾಯಿಯನ್ನು ಪಕ್ಕದಲ್ಲಿ ಇಟ್ಕೊಂಡಿರಬೇಕು. ಅಂದರೆ ದೇವ್ರ ಮನೆಯಲ್ಲೇ ಇಡಬೇಕಾಗುತ್ತೆ. ಈ ಒಂದು ಸಂಕ್ರಾಂತಿ ಹಬ್ಬದ ದಿವಸ ಹೊಸ ಕಾಯಿಯನ್ನು ಉಪಯೋಗಿಸ್ಕೋಬೇಕು. ಹಾಗೆ ಕಳಸದ ನೀರನ್ನು ನಿಮಗೆ ಬದಲಾಯಿಸುವುದು ಗೊತ್ತಿದೆಯಲ್ಲ, ಅದೇ ರೀತಿಯೇ ನೀವು ಹೊಸದಾದ ಒಂದು ಕಳಸದ ನೀರನ್ನು ಇಟ್ಟು ಅದಕ್ಕೆ ನಾವು ಒಂದು ಸ್ವಲ್ಪ ಶ್ರೀಗಂಧ, ಅರಿಶಿಣ, ಕುಂಕುಮ ಮತ್ತು ಸ್ವಲ್ಪ ಗಂಗಾಜಲ ಮತ್ತು ಒಂದು ಬೆಳ್ಳಿ ಕಾಯಿನ್ ಆದರೂ ಸರಿನೇ ಅಥವಾ ಒಂದು 5 ರುಪೀಸ್ ಕಾಯಿನ್ ಆದ್ರೂ ಸರಿನೇ ಹಾಕಿ ಒಂದು ಸಂಕಲ್ಪ ಮಾಡ್ಕೊಳ್ಳಿ. ಸ್ವಲ್ಪ ಅಕ್ಷತೆ ಮತ್ತು ಹೂವನ್ನು ಹಾಕಿ ಸಂಕಲ್ಪ ಮಾಡಿಕೊಂಡು ಅದರ ನಂತರ 5 ವೀಳ್ಯದೆಲೆ ಇಡಬೇಕು. 5 ವೀಳ್ಯದೆಲೆ ಮೇಲೆ ನಾವು ಹೊಸ ಕಾಯಿಯನ್ನು ಏನು ತೆಗೆದುಕೊಂಡಿರ್ತೀವೋ ಹಬ್ಬದ ಉದ್ದೇಶ ಇಟ್ಕೊಂಡು ಆ ಒಂದು ಕಾಯಿಯನ್ನು ಇಟ್ಟು ನಾವು ಪ್ರತಿಷ್ಠಾಪನೆ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಅಮಾವಾಸ್ಯೆಗೆ ಇಟ್ಟಿರೋಂಥ ಕಾಯಿಯನ್ನು ನೀವು ಏನು ಮಾಡಬೇಕು ಅಂತಂದರೆ ನಾವು ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು ಜನವರಿ 15ನೇ ತಾರೀಕು. ನಾವು ಅವತ್ತು ಕಳಸವನ್ನಿಟ್ಟು ಪೂಜೆ ಮಾಡಿರ್ತೇವೆ. ನಾವು 16ನೇ ತಾರೀಕು ಕಳಸವನ್ನು ವಿಸರ್ಜನೆ ಮಾಡಿದ ಮೇಲೆ ನೀವು ಈಗ ಹಬ್ಬಕ್ಕೆ ಅಂತ ಇಟ್ಟಿರುವ ಕಾಯಿಯನ್ನು ತೆಗೆದು ಮತ್ತೊಮ್ಮೆ ಹೊಸದಾಗಿ ಕಳಸವನ್ನು ಇಟ್ಟು, ಈಗ ಅಮಾವಾಸ್ಯೆಗೆ ಇಟ್ಟಿರುವಂಥ ಕಾಯಿಯನ್ನೇ ರಿಪೀಟ್ ನೀವು ಕಾಯಿಯನ್ನು ಇಟ್ಟು, ಈ ದಿನನಿತ್ಯ ಯಾವ ರೀತಿ ನೀವು ವಾರದಲ್ಲಿ 2 ಸಲ ನೀವು ನೀರನ್ನು ಬದಲಿಸಿ ಯಾವ ರೀತಿ ಪೂಜೆ ಮಾಡ್ತೀರೋ ಅದೇ ರೀತಿಯೇ ನೀವು ಕಂಟಿನ್ಯೂ ಮಾಡ್ಕೊಳ್ತಾ ಹೋಗ್ಬೋದು. ಅಂದರೆ ನೆಕ್ಸ್ಟ್ ಅಮಾವಾಸ್ಯೆ ಬರೋವರೆಗೂ ನೀವು ಕಂಟಿನ್ಯೂ ಮಾಡ್ಕೊಳ್ತಾ ಹೋಗ್ಬೋದು. ಪ್ರತಿ ಅಮಾವಾಸ್ಯೆ ಒಮ್ಮೆ ನೀವು ಕಾಯಿಯನ್ನು ಬದಲಿಸಿದರೆ ಅಷ್ಟೇ ಸಾಕು. ಇನ್ನು ಸಂಕ್ರಾಂತಿ ಹಬ್ಬದಲ್ಲಿ ಇಟ್ಟಿರುವಂಥ ಕಾಯಿಯನ್ನು ನಾವು ಸ್ವೀಟ್ ಮಾಡಿಕೊಂಡ್ರೆ ಅಷ್ಟೇ ಸಾಕು. ನೀವು ಆ ನೈಬರ್ಸಿಗೂ ಪ್ರಸಾದವಾಗಿ ಕೊಡ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ನೀವು ಅದನ್ನು ಪ್ರಸಾದವಾಗಿ ತೆಗೆದುಕೋಬೋದು. ಇದಿಷ್ಟು ನೀವು ಕಾಯಿಯ ಬಗ್ಗೆ ತಿಳಿದುಕೊಂಡ್ರಿ. ಅದರ ನೆಕ್ಸ್ಟ್ ನಾವು ಮಾಂಗಲ್ಯ ಅಂತ ಬಂದಾಗ ನೀವು ನಿಮ್ಮ ಮನೇಲಿರುವಂಥ ಮಾಂಗಲ್ಯವನ್ನೇ ಹಾಕ್ಬೋದು, ಅಥವಾ ನೀವು ಅರಿಶಿಣ ಕೊಂಬನಿಂದ ಮಾಡಿರುವಂಥ ಮಾಂಗಲ್ಯವನ್ನು ಹಾಕ್ಬೋದು. ಹಾಗೆ 2 ಎಳೆ ಗೆಜ್ಜೆ ವಸ್ತ್ರವನ್ನು ಹಾಕಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು. ಹಾಗೇನೇ ಅಮ್ಮನವ್ರಿಗೆ ನೀವು ಮುಖಪದ್ಮ ಇಡುವಂಥ ಪದ್ಧತಿ ಇದ್ದರೆ ಮುಖಪದ್ಮ ಇಡ್ಬೋದು, ಇಲ್ಲ ಅಂತ ಅಂದರೆ ನೀವು ಜಸ್ಟ್ ಕಾಯಿಯನ್ನಿಟ್ಟು ಹೂವಿಂದ ಅಲಂಕಾರ ಮಾಡ್ಬೋದು. ನಿಮ್ಮ ಮನೆ ಪದ್ಧತಿ ಯಾವ ರೀತಿ ಇರುತ್ತೋ ಅದೇ ರೀತಿಯೇ ನೀವು ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಬೇಕಾಗುತ್ತೆ. ಅದರಲ್ಲಿ ಯಾವುದೇ ರೀತಿಯ ವ್ಯತ್ಯಾಸಗಳು ಏನೂ ಇರೋದಿಲ್ಲ. ಹಾಗೆ ಅದರ ನಂತರ ನಾವು 1 ಡಜನ್ ಬಳೆ ತೆಗೆದುಕೋಬೇಕು. ಒಂದು ಭಾಗದಲ್ಲಿ 5, ಮತ್ತೊಂದು ಕಡೆ ನಾವು 6 ಬಳೆಗಳನ್ನು, 11 ಬಳೆಗಳನ್ನ ಇಡಬೇಕು. ಹಾಗೆ ನಿಮ್ಗೆ ಈಗಾಗಲೇ ನಾನು ತಿಳಿಸಿದ್ದೇನೆ, ಮನೆಯ ದೇವರ ಫೋಟೋವನ್ನು ಇಟ್ಟು ನಾವು ಪೂಜೆ ಮಾಡಬೇಕು ಅಂತೇಳಿ. ಹಾಗೆ ನಮ್ಮ ಮನೆಯ ದೇವರ ವಿಗ್ರಹವನ್ನು ಸಹ ನಾವು ಇಡಬೇಕಾಗುತ್ತೆ. ನಾನು ಕಳಸದ ಮುಂದೆ ಇಡ್ತಾ ಇದ್ದೇನೆ. ಅದರ ನಂತರ ನಾವು ಯಾವುದೇ ಒಂದು ಪೂಜೆಯನ್ನು ಮಾಡಲು ಮೊದಲು ನಾವು ಗಣೇಶನಿಗೆ ಪ್ರಾಮುಖ್ಯತೆ ಕೊಡಬೇಕು. ಹಾಗಾಗಿ ನಾವು ಒಂದು ಪ್ಲೇಟ್ನಲ್ಲಿ ಗಣೇಶನ ವಿಗ್ರಹ ಇಟ್ಬಿಟ್ಟು ನಾನು ಅದಕ್ಕೆ ಗೆಜ್ಜೆ ವಸ್ತ್ರ ಹಾಕಿದ್ದೇನೆ. ಹಾಗೇನೇ ನಾವು ಗರಿಕೆ ಇಡೋದನ್ನು ಸಹ ಮರೆಯೋ ಹಾಗಿಲ್ಲ. ಗರಿಕೆ ಕೆಂಪು ಹೂವಿಂದ ಅಲಂಕಾರ ಮಾಡಿದ್ರೆ ಅಷ್ಟೇ ಸಾಕು. ಮೊದಲು ಗಣೇಶನಿಗೆ ಸ್ವಲ್ಪ ಅಕ್ಷತೆ ಮತ್ತು ಒಂದೊಂದು ಹೂವನ್ನು ಇಟ್ಬಿಟ್ಟು ನೀವೊಂದು ಸಂಕಲ್ಪ ಮಾಡಿಕೊಂಡು ನಿಮ್ಮ ಕಷ್ಟಗಳನ್ನು ಕೇಳಿಕೊಂಡು ಅದು ನಮಸ್ಕಾರ ಮಾಡಿಕೊಂಡು ಅದರ ನಂತರ ನಾವು ಸಂಕ್ರಾಂತಿ ಹಬ್ಬದ ಪೂಜಾ ವಿಧಾನವನ್ನು ಒಂದು ಪ್ರಾರಂಭ ಮಾಡ್ಕೋಬೇಕಾಗುತ್ತೆ. ನೋಡಿ, ನಾನು ಕಳಸ ಇಡೋದನ್ನು ಕೂಡ ನಿಮಗೆ ಈಗ ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ಬಳೆ ಇಟ್ಟಿದ್ದೇನೆ. ಹಾಗೆ ಒಂದು ಬೆಳ್ಳಿ ಕಾಯಿನ್ ಕೂಡ ನಾನು ಒಂದು ಅಮ್ಮನವರ ಪಕ್ಕದಲ್ಲಿ ನಾನು ಇಡ್ತಾ ಇದ್ದೇನೆ. ಇದು ಆಪ್ಷನಲ್, ಇದು ನಿಮಗೆ. ಅದರ ನೆಕ್ಸ್ಟು ಅಮ್ಮನವರಿಗೆ ನಾವು ಹೂವಿಂದ ಅಲಂಕಾರ ಮಾಡಬೇಕಾಗುತ್ತೆ. ಕೆಂಪು, ಹಳದಿ, ಹಾಗೆಯೇ ಮಲ್ಲಿಗೆ ಹೂವಿಂದ ನೀವು ಅಲಂಕಾರ ಮಾಡಿ. ನೆಕ್ಸ್ಟ್ ನೋಡಿ ಯಾವ ರೀತಿ ಸಿದ್ಧತೆಗಳು ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ನಿಮ್ಮ ಮನೆಯ ದೇವರ ಫೋಟೋವನ್ನು ಇಡಿ, ಹಾಗೆ ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೊಂಡಿದ್ದೇವೆ. ಹಾಗೆ ದೀಪವನ್ನು ಕೂಡ ಹಚ್ಚಿ ಇಟ್ಟಿದ್ದೇನೆ. ಪಕ್ಕದಲ್ಲಿ ನಾನು ಬೀಸೆಕಲ್ಲಲ್ಲಿ ಏನು ಒಂದು ಸೆಟ್ ಬರುತ್ತೋ ಅಷ್ಟನ್ನು ಸಂಪೂರ್ಣವಾಗಿ ಇಟ್ಟಿದ್ದೇನೆ. ಹಾಗೆ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು ನಾನು 5 ಕಳಸ ಏನಿದೆಯೋ ಕಳಸದೊಳಗೆ ಹಾಕಿರೋದ್ರಿಂದ ನಾನು ಸಪ್ರೇಟಾಗಿ ಇಟ್ಟಿಲ್ಲ. ಹಾಗಾಗಿ ನಾನು ಆ ಒಂದು ಬೀಸೆಕಲ್ಲಿನ ಪಕ್ಕದಲ್ಲಿ ಕಳಸದೊಳಗೆ ಅಷ್ಟೂ ವಸ್ತುಗಳನ್ನು ಇಟ್ಟಿದ್ದೇನೆ. ಇದಿಷ್ಟು ನಾನು ಮಾಡ್ಕೊಂಡಿರೋಂಥ ಪೂಜಾ ಸಿದ್ಧತೆಗಳು. ಹಾಗೆಯೇ ಅದರ ಮುಂದೆ ನೀವು ನೋಡ್ತಾ ಇರ್ಬೋದು, ಕೆಳಭಾಗದಲ್ಲೂ ಕೂಡ ನಾನು ರಂಗೋಲಿ ಹಾಕಿದ್ದೇನೆ. ಅಂದರೆ ಒಂದು ಪ್ರಸಾದ ಇಡೋದಕ್ಕೆ, ಹಾಗೆ ನಾವು ಮಂಗಳಾರತಿ ಇಡೋದಕ್ಕೆ ಪ್ರತಿಯೊಂದೂ ಕೂಡ ನಾವು ಅದ್ರ ಕೆಳಗಡೆ ಒಂದು ರಂಗೋಲಿ ಹಾಕಿಟ್ರೆ ತುಂಬಾ ಶ್ರೇಷ್ಠವಾದದ್ದು. ನೋಡಿ, ನೆಕ್ಸ್ಟ್ ನಾವು ದೀಪದ ಬಗ್ಗೆ ತಿಳ್ಕೋಬೇಕು. ಇದು ಒಂದು ಅಖಂಡ ದೀಪಾರಾಧನೆ. ಏನಪ್ಪ ಅಂತಂದರೆ ನೀವು ಕಾಮಾಕ್ಷಿ ದೀಪವನ್ನಾದ್ರೂ ಉಪಯೋಗಿಸ್ಕೋಬೋದು, ಅಥವಾ ನಿಮ್ಮ ಮನೆಯಲ್ಲಿರುವಂಥ ಮಣ್ಣಿನ ದೀಪವನ್ನಾದ್ರೂ ಉಪಯೋಗಿಸ್ಕೊಳ್ಳಿ. ಸ್ವಲ್ಪ ದೊಡ್ಡದಾದ ದೀಪವನ್ನು ತೆಗೆದುಕೊಳ್ಳಿ, ಅದಕ್ಕೆ ನೀವು ಎಳ್ಳೆಣ್ಣೆನೇ ಉಪಯೋಗಿಸ್ಕೊಳ್ಳಿ. ಹಾಗೆಯೇ ಏನಪ್ಪ ಅಂತಂದರೆ ಇವತ್ತು ನೀವು ಸಂಕ್ರಾಂತಿ ಹಬ್ಬ ಆಚರಣೆ ಮಾಡ್ತಾ ಇರ್ತೀರಿ. ಜನವರಿ 15ನೇ ತಾರೀಕು ನಮ್ಮ ಸಂಕ್ರಾಂತಿ ಹಬ್ಬ ಪ್ರಾರಂಭವಾಗುತ್ತದೆ. ನೀವು ಬೆಳಗ್ಗೆ ಹಚ್ಚಿರುವಂಥ ದೀಪ ನಿಮಗೆ ಭಾನುವಾರ ವಿಸರ್ಜನೆ ಮಾಡುವವರೆಗೂ ನಿಮಗೆ ಆ ಒಂದು ದೀಪ ಹಾಗೇ ಇರಬೇಕು. ಹಾಗಾಗಿ ನೀವು ಸ್ವಲ್ಪ ದೊಡ್ಡದಾದ ದೀಪವನ್ನು ನೀವು ತೆಗೆದುಕೋಬೇಕಾಗುತ್ತೆ.
ಪ್ರಸಾದ ಅಂತ ಬಂದಾಗ ಸಾಮಾನ್ಯವಾಗಿ ಸಂಕ್ರಾಂತಿ ಹಬ್ಬದಲ್ಲಿ ಎಲ್ಲರೂ ಕೂಡ ಸಿಹಿ ಪೊಂಗಲ್ಲು, ಖಾರ ಪೊಂಗಲ್ ಮಾಡ್ತಾ ಇರ್ತಾರೆ. ನಿಮ್ಮ ಮನೇಲಿ ಯಾವ ಮಕ್ಕಳು ದೊಡ್ಡವರೆಲ್ಲ ಇಷ್ಟಪಡುವಂಥ ಪ್ರಸಾದವನ್ನು ಮಾಡ್ಬೋದು. ಅಂದರೆ ಹೋಳಿಗೆ ಮಾಡ್ಬೋದು, ಪೊಂಗಲ್ ಮಾಡ್ಬೋದು. ಈ ರೀತಿಯಾಗಿ ನಿಮ್ಮ ಇಷ್ಟವಾದಂಥ ಪ್ರಸಾದಗಳನ್ನ ಮಾಡ್ಕೊಳ್ಳಿ. ಅಮ್ಮನವ್ರಿಗೆ ಹೆಸರುಬೇಳೆ ಪಾಯಸ, ಕೋಸಂಬರಿ ಎಲ್ಲನೂ ಇಷ್ಟವಾದಂಥದ್ದೇ. ಹಾಗಾಗಿ ಪುಳಿಯೋಗರೆ ಯಾವ್ದು ಬೇಕಾದ್ರೂ ನೀವು ಇಷ್ಟವಾದಂತೆ ಮಾಡ್ಕೋಬೋದು. ಹಾಗೆ ಎಳ್ಳು ಬೆಲ್ಲವನ್ನು ಇಡೋದನ್ನು ಮಾತ್ರ ಮರೆಯೋ ಹಾಗಿಲ್ಲ. ಜೊತೆಲಿ ಕಬ್ಬು, ಹಾಗೆ 5 ರೀತಿಯ ಹಣ್ಣುಗಳು, ಇಷ್ಟು ನೀವು ಸಿದ್ಧತೆಗಳನ್ನ ಮಾಡಿಕೊಂಡ್ರೆ ಅಷ್ಟೇ ಸಾಕು. ಅದನ್ನು ನೆಕ್ಸ್ಟ್ ನಾವು ಮನೆ ಧೂಪವನ್ನು ಸಹ ಅದು ತುಂಬಾ ಮುಖ್ಯವಾದದ್ದು. ನೀವು ಬರೇ ದೇವರ ಮನೆಗೆ ಅಷ್ಟೇ ಸೀಮಿತಗೊಳಿಸಬೇಡಿ, ನೀವು ಮನೆಯೊಳಗೆಲ್ಲ ಕಡೆನೂ ನಿಮಗೆ ತುಂಬ ಸಲ ತಿಳಿಸ್ಕೊಟ್ಟಿದ್ದೇನೆ. ಸಾಂಬ್ರಾಣಿ ಧೂಪವನ್ನು ಹಾಕೋದ್ರಿಂದ ಮನೆಯಲ್ಲಿ ಒಂದು ನೆಗೆಟಿವ್ ಎನರ್ಜಿ ಒಂದು ಕಮ್ಮಿ ಆಗಿ ನಮಗೆ ಒಂದು ಪಾಸಿಟಿವ್ ಎನರ್ಜಿ ಬರ್ತಾ ಹೋಗುತ್ತೆ. ಹಾಗಾಗಿ ಮನೆಯೊಳಗೆ ಆದಷ್ಟು ನಮ್ಮ ಸಾಂಬ್ರಾಣಿ ಧೂಪವನ್ನು ಹಾಕೋದನ್ನು ನೀವು ಒಂದು ರೂಢಿಯಲ್ಲಿ ಇಟ್ಕೊಳ್ಳಿ ಅಂತೇಳಿ ಪ್ರತಿಯೊಂದು ಮಂಗಳವಾರ ಶುಕ್ರವಾರನಾದ್ರೂ ಅಟ್ಲೀಸ್ಟ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಸಂಕ್ರಾಂತಿ ಹಬ್ಬದಲ್ಲೂ ಕೂಡ ನಾವು ಆ ಒಂದು ಪದ್ಧತಿ ಆಚರಣೆ ಮಾಡಿದ್ರೆ ತುಂಬ ಒಳ್ಳೆಯದು. ಅದರ ನಂತರ ಕಾಯಿಯನ್ನು ಒಡೆದು ಮಂಗಳಾರತಿ ಮಾಡ್ಕೋಬೇಕು. ಹಾಗೆಯೇ ತೀರ್ಥವನ್ನು ತೆಗೆದುಕೊಳ್ಳೋದು ಮರಿಬೇಡಿ. ಪ್ರಸಾದಕ್ಕೂ ಕೂಡ ನಾವು ಒಂದು ತುಳಸಿ ದಳವನ್ನು ಇಡೋದನ್ನು ಮರಿಬಾರ್ದು. ಅದ್ರ ಜೊತೆಯಲ್ಲಿ ನಾವು ತೀರ್ಥ ತೆಗೆದುಕೋಬೇಕಾದ್ರೆ ತುಳಸಿ ದಳವನ್ನು ಸಮೇತವಾಗಿ ನೀವು ತೀರ್ಥವನ್ನು ತೆಗೆದುಕೊಂಡ್ರೆ ತುಂಬಾ ಒಳ್ಳೆಯದು. ಅದರ ನಂತರ ನಿಮ್ಮ ಕುಟುಂಬ ಸಮೇತವಾಗಿ ನೀವು ಪೂಜೆ ಮಾಡಿದ ನಂತರ ತೀರ್ಥವನ್ನು ತೆಗೆದುಕೊಂಡು ಪ್ರಸಾದವನ್ನು ತೆಗೆದುಕೋಬೋದು. ಇದಿಷ್ಟು ನೀವು ಸಂಕ್ರಾಂತಿ ಹಬ್ಬ ಮಾಡಬೇಕಾಗಿರುವಂಥ ವಿಧಿವಿಧಾನಗಳು ತುಂಬ ಸರಳವಾಗಿ ತಿಳಿಸ್ಕೊಟ್ಟಿದ್ದೇನೆ. ಈಗ ನೋಡಿ, ಬೆಳಗ್ಗೆ ಮಾಡುವಂಥ ಪೂಜಾ ವಿಧಾನಗಳನ್ನು ನೀವು ತಿಳಿದುಕೊಂಡ್ರೆ, ಸಂಜೆ ಏನು ಮಾಡಬೇಕು ಅಂದರೆ ಸಂಜೆ ಮತ್ತೊಮ್ಮೆ ನೀವು ದೀಪಾರಾಧನೆ ಮಾಡಿ, ಹಾಗೇನೇ ನೀವು ಒಂದು ಆದಿತ್ಯ ಹೃದಯ ಹೇಳ್ಕೊಂಡ್ರೆ ತುಂಬಾ ಒಳ್ಳೆಯದು. ಆವತ್ತಿನ ದಿವಸ ನೀವು ಆ ಮಂತ್ರವನ್ನು ಕೂಡ ಹೇಳ್ಕೊಳ್ಳಿ. ಅದ್ರ ಜೊತೆಯಲ್ಲಿ ರಾತ್ರಿ ನೀವು ಮಲಗೋದಕ್ಕಿಂತ ಮುಂಚೆ ನೀವು ಅಮ್ಮನವ್ರಿಗೆ ಕೆಂಪಾರತಿಯನ್ನು ಮಾಡಿ ಕಳಸವನ್ನು ಸ್ವಲ್ಪ ಮಟ್ಟಿಗೆ ಕದಲಿಸಿ ಹಾಗೇನೇ ಬಿಡಿ.
ಸೋಮವಾರ ನಾವು ಹಬ್ಬವನ್ನು ಆಚರಣೆ ಮಾಡ್ತೇವೆ. ಅಂದು ನಾವು ಈ ಒಂದು ಸಂಕ್ರಾಂತಿ ಹಬ್ಬವನ್ನು ಆಚರಣೆ ಮಾಡಿದ ನಂತರದಲ್ಲಿ ರಾತ್ರಿ ನೀವು ಕಳಸವನ್ನು ಕದಲಿಸಿದ ನಂತರದಲ್ಲಿ ಮಂಗಳವಾರ ಬೆಳಗ್ಗೆ ನೀವು ಎಲ್ಲವನ್ನು ಕೂಡ ತೆಗೆದು ಶುದ್ಧಿಯನ್ನು ಮಾಡಿಕೊಂಡು ನಂತರದಲ್ಲಿ ಅಮಾವಾಸ್ಯೆ ಕಾಯಿ ಅಂತೇಳಿ ನೀವು ತೆಗೆದು ಇಟ್ಟಿರ್ತೀರ. ಅಂದರೆ ಪ್ರತಿ ಮಂಗಳವಾರ ಶುಕ್ರವಾರ ನಾವು ಯಾವ ರೀತಿ ಕಳಸವನ್ನು ಇಟ್ಟು ಪೂಜೆ ಮಾಡ್ತೀವೋ ಅದೇ ರೀತಿಯೇ ನೀವು ಅದೇ ಒಂದು ಅಮಾವಾಸ್ಯೆ ಕಾಯಿಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡ್ಕೋಬಹುದು.
ಇದಿಷ್ಟು ನೀವು ಸಂಕ್ರಾಂತಿ ಹಬ್ಬದಲ್ಲಿ ಆಚರಣೆ ಮಾಡಬೇಕಾಗಿರುವಂಥ ವಿಧಿವಿಧಾನಗಳು. ಈ ಸಂಕ್ರಾಂತಿ ಹಬ್ಬದ ಬಗ್ಗೆ ನಾನು ಇನ್ನೂ ನಿಮಗೆ ಹೆಚ್ಚಿನ ಮಾಹಿತಿಗಳನ್ನ ಕೊಡಬೇಕಾಗಿದೆ, ತುಂಬ ವಿಷಯಗಳು ತಿಳಿಸ್ಕೊಡ್ಬೇಕಾಗಿದೆ. ಆದಷ್ಟು ಬೇಗ ನಿಮಗೆ ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ.
ಸಂಕ್ರಾಂತಿ ಹಬ್ಬಕ್ಕೆ ಒಂದು ಸಂಬಂಧಪಟ್ಟಂತೆ ಇನ್ನೂ ತುಂಬ ವಿಷಯಗಳಿವೆ, ಎಲ್ಲದ್ರ ಬಗ್ಗೆನೂ ಕೂಡ ನಾನು ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಸೊ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಸಂಕ್ರಾಂತಿ ಹಬ್ಬದಲ್ಲಿ ನೀವು ಅಮಾವಾಸ್ಯೆ ಕಾಯಿಯನ್ನು ಬದಲಾವಣೆ ಮಾಡೋದಿಲ್ಲ, ನಾವು 2 ಕಳಸ ಇಟ್ಟು ಪೂಜೆ ಮಾಡ್ತೀವಿ ಅಂದರೆ ಖಂಡಿತವಾಗ್ಲೂ ನೀವು 2 ಕಳಸವನ್ನು ಇಟ್ಟು ಪೂಜೆ ಮಾಡ್ಬೋದು.